ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಬ್ರಹ್ಮದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿರವರ ಪುತ್ರ ಸಚಿನ್ ರವರು ಸಾಲಗಾರರಲ್ಲದ ಕ್ಷೇತ್ರದಲ್ಲಿ ಕ್ರಮ ಸಂಖ್ಯೆ ಎರಡು ಉದಯಿಸುತ್ತಿರುವ ಸೂರ್ಯನ ಗುರುತಿಗೆ ಮತ ಹಾಕಬೇಕೆಂದು ಬ್ರಹ್ಮದೇವರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವ್ಯಾಪ್ತಿಗೆ ಬರುವ ಹಳ್ಳಿಗಳಲ್ಲಿ ಮತಪ್ರಚಾರ ಮಾಡಿದರು.
ನಿಮ್ಮ ಅಪ್ಪಾರ್ದು ಆಯ್ತು, ನಿಮ್ದು ಆಯ್ತು. ನಿಮ್ಮ ಅಪ್ಪ ಇಲ್ಲ ಅವ್ರೆ.
ಇವ್ರದ್ದು ಒಂದು ಸಾಲಗಾರದ್ದು, ಒಂದು ಜನರಲ್ ಎರಡಿದೆ.
ಎರಡು ಇದೆ. ನಮ್ಮ ರೂಮಿ.
ಶಿವಲಿಂಗಣ್ಣಂದು,
ಇನ್ನೊಂದು ಸಾಲಗಾರರಲ್ಲದ ಕ್ಷೇತ್ರ ಉಮೇಶ್ ಶಿವಲಿಂಗೇಗೌಡ.
ಉಮೇಶ್ ಅಣ್ಣ, ನೀನ್ ಹೇಳಪ್ಪ ನಿಮ್ಮೂರಲ್ಲಿ ಯಾವ ಅಂತ.
ಸುಶೀಲಮ್ಮ ಅದೇ ಲಕ್ಷ್ಮಣ್ ಕೂಡ.
ಇಬ್ಬರದು ಇದೆ, ಇಬ್ಬರದು ಇದೆ. ಆಯ್ತು, ನಾರಾಯಣ ಸ್ವಾಮಿ ಇಲ್ವಾ?
ಒಂಬತ್ತು.
ಒಂದು ಮೂರ್ನಾಲ್ಕು ಎಲೆಕ್ಷನ್ ಅಪ್ಪನಿಗೋಸ್ಕರ ಓಡಾಡಿದ್ದೆ, ಅಪ್ಪನಿಗೋಸ್ಕರ ಓಟ್ ಕೇಳಿದ್ದೆ.
ಓಕೆ.
ಫಸ್ಟ್ ಟೈಮ್ ನನಗೆ ನಾನು ಓಟ್ ಕೇಳ್ತಾ ಇದ್ದೀನಿ, ಅದೊಂಥರ ಹೊಸದಾಗಿದೆ.
ಓಕೆ.
ಸೊ ಚೆನ್ನಾಗಿದೆ ಒಂದು ಎಕ್ಸ್ಪೀರಿಯನ್ಸ್.
ಎಲ್ಲೋ ಮಟ್ಟಿಗೆ ಈ ಬೇಸಿಕ್ ಮಟ್ಟದಿಂದ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಸಹಾಯ ಆಗುತ್ತೆ ಅಂತ.
ಇಲ್ಲಿ ಇಲ್ಲಿಂದ ಶುರು ಮಾಡಿದಾಗ ಏನಾಗುತ್ತೆ, ನಮ್ಗೆ ಜನ ಸಂಪರ್ಕ ಜಾಸ್ತಿ ಸಿಗುತ್ತೆ, ಆಮೇಲೆ ನಮಗೆ ತಿಳುವಳಿಕೆ ಜಾಸ್ತಿ ಬರುತ್ತೆ.
ಹ್ಞೂ ಹ್ಞೂ
ಸೊ ಸೊಸೈಟಿ ಸೆಕ್ಟರ್ ಹೇಗಿದೆ ಅಂದರೆ ಅದ್ರಲ್ಲಿ ಕಲಿಯೋದು ಜಾಸ್ತಿ ಇದೆ.
ಹ್ಞೂ ಹ್ಞೂ
ಸೊ ಎಷ್ಟು ತಿಳ್ಕೊ ಎಷ್ಟು ತಿಳಿದ್ರು ಅದು ಕಡಿಮೆ. ಸೊ ಆ ರೀತಿ ನಾವು ಇಲ್ಲಿ ಶುರು ಮಾಡಿದಾಗ ಏನಾಗುತ್ತೆ, ನಮಗೆ ಜನಸಂಪರ್ಕ ಆಗ್ಬೋದು, ಆದ್ಮೇಲೆ ಲೀಡರ್ಸ್ಗಳ ಜೊತೆ ಕೋಆರ್ಡಿನೇಷನ್ ಇರ್ಬೋದು, ಆಮೇಲೆ ಇನ್ನು ಬೇಡ ಬೇರೆ ಎಲ್ಲ ಕೆಲಸಗಳಿಗೂ ಈಸಿ ಆಗುತ್ತೆ ಅಂತ.
ಹ್ಞೂ ಹಳ್ಳಿ ಹಳ್ಳಿಗಳಲ್ಲಿ ವಿಸಿಟ್ ಮಾಡ್ತಾ ಇದ್ದಾರೆ, ಹಳ್ಳಿನ ಜನಗಳ ಸಮಸ್ಯೆಯನ್ನು ಕೂಡ ಆಹ್ವಾನಿಸ್ತಾ ಇದ್ದಾರೆ.
ಹ್ಞೂ
ಹೇಗೆ ಅನಿಸ್ತದೆ ಸರ್ ಒಂದು ಒಂದು ರೆಸ್ಪಾನ್ಸಿಬಿಲಿಟಿ ನಿಮಗೆ?
ಏನಾಗುತ್ತೆ, ನಮ್ಮದು ದೊಡ್ಡ ಸ್ಟೇಟ್ ಅಲ್ವಾ, ಜಾಸ್ತಿ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ.
ಹೌದು.
ಸೊ ಇರೋದ್ರಲ್ಲಿ ಆದಷ್ಟು ನಾವು ಕ್ಲಿಯರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಐದು ವರ್ಷದಲ್ಲಿ ಆದಷ್ಟು ಎಲ್ಲ ಕ್ಲಿಯರ್ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಸೊ ಕೆಲವೊಂದು ಬರ್ತಾ ಇರ್ತೀವಿ, ಇದೇನು ಇದೇ ಫಸ್ಟ್ ಟೈಮ್ ಅಂತಲ್ಲ.
ಹ್ಞೂ
ಈ ಮನೆ ಮನೆಗೆ ಹೋದಾಗ ಏನಾಗುತ್ತೆ, ಸಣ್ಣ ಪುಟ್ಟದ ಕೆಲವೊಂದು ನಮ್ಮ ಗಮನಕ್ಕೆ ಬಂದಿರಲ್ಲ, ಅಂಥವು ಗಮನಕ್ಕೆ ಬರುತ್ತೆ.
ಹ್ಞೂ ಹ್ಞೂ
ಸೊ ಅವಾಗ ಆಟೋಮೆಟಿಕ್ ಅದನ್ನೆಲ್ಲ ಅಟೆಂಡ್ ಮಾಡಿರ್ತೀವಿ.
ಈಗ ಪಿ ಎಲ್ ಡಿ ಬ್ಯಾಂಕ್ ಎಲೆಕ್ಷನ್ಗೆ ಯಾವ ಒಲವು ಇಟ್ಕೊಂಡು ನೀವು ತಾವು ಸ್ಪರ್ಧೆ ಮಾಡ್ತಾ ಇದ್ದೀರಾ ಸರ್?
ಪಿ ಎಲ್ ಡಿ ಬ್ಯಾಂಕ್ ಅಲ್ಲ, D C C bank society.
Sir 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 D C C bank sir, ಸಹಕಾರ ಸಂಘದ.
ಸಹಕಾರ ಸಂಘ.
ಸಹಕಾರ ಸಂಘದಲ್ಲಿ ಏನಂದರೆ ನಮ್ಮ ಬ್ರಹ್ಮದಹಳ್ಳಿ ಸೊಸೈಟಿಯಿಂದ ನಿಂತಿರೋದ್ರಿಂದ ಬ್ರಹ್ಮದಹಳ್ಳಿ ಸೊಸೈಟಿ ನಾನು ಸ್ವಲ್ಪ ಮೇಲ್ಗಡೆ ತರಬೇಕು ಅನ್ನೋದೊಂದು ಆಸೆ ಇದೆ.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಹೊನ್ಕೆರೆ ಈ ಕಡೆ ಭಾಗದಲ್ಲೆಲ್ಲ ಅವತ್ತಿಂದ ತಂದೆ ರಾಜಕಾರಣ ಮಾಡ್ಕೊಂಬಂದಿರೋದು ನಮ್ಮೂರು ಶಿಡ್ಲಘಟ್ಟ.
ಹ್ಞೂ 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 ಹ್ಞೂ
ಸೊ ಈ ಭಾಗದಲ್ಲಿ ಎಲ್ಲರೂ ಪರಿಚಿತ ಪರಿಚಿತನೇ, ಬಟ್ ಸೊಸೈಟಿ ಲೆವೆಲಿಂದ ಶುರು ಮಾಡೋಣ ಅಂತ ಶುರು ಮಾಡಿದ್ವಿ.
ಈಗ ಕೆಲವೊಬ್ಬರು ಹೇಳಿಕೆ ಎಮ್ ಎಲ್ ಎ ಮಗಂಗೆ, ಮಿನಿಸ್ಟರ್ ಮಗಂಗೆ ಬೇಕಾ ಎಲೆಕ್ಷನ್?
ಹಾಂ
ನಾನು ಮಿನಿಸ್ಟ್ರು ಮಗನಾಗಿ ಬಂದಿಲ್ಲ, ನಾನು ಚಲುವರಾಯಸ್ವಾಮಿ ಅವ್ರ ಮಗ, ಅವ್ರ ಊರಲ್ಲಿ ಹುಟ್ಟೂರಲ್ಲಿ ಕೆಲಸ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನನಗೆ ಮಿನಿಸ್ಟ್ರು ಮಗ ಅನ್ನೋದಕ್ಕಿಂತ ನಾನು ನಮ್ಮ ಊರಿನ ಮಗನಾಗಿ ಬಂದಿದ್ದೀನಿ.
ಈಗ ಬ್ರಹ್ಮದೇವರಹಳ್ಳಿಲಿ ಎಷ್ಟೊಂದು ಎಲೆಕ್ಷನ್ ನಡೀತು, ಆ ಟೈಮಲ್ಲಿ ಇಷ್ಟೊಂದು ಪಾರ್ಟಿಸಿಪೇಟ್ ಇರಲಿಲ್ಲ.
ಓಕೆ.
ಈ ಟೈಮಲ್ಲಿ ಬರೋ ಅವಶ್ಯಕತೆ ಏನು ಅಂತ ಕೆಲವರು ಕ್ವಶನ್.
ಬ್ರಹ್ಮದೇವರಹಳ್ಳಿಲಿ ಯಾವಾಗ ಬಂದಿಲ್ಲ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ನನಗೆ ಸ ಎಲ್ಲ ಎಲೆಕ್ಷನಲ್ಲೂ ನಾನು ಇನ್ವಾಲ್ವ್ ಆಗಿರ್ತೀನಿ. ಇಲ್ಲಿ ಗ್ರೌಂಡಲ್ಲಿ ಬಂದು ವರ್ಕ್ ಮಾಡಿರ್ತೀವಿ, ಇಲ್ಲ ಫೋನಲ್ಲಿ ಟಚಲ್ಲಿ ಇರ್ತೀವಿ. ಸೊ ಕೆಲವೊಂದು ಸತಿ ಏನಾಗುತ್ತೆ, ಕೆ ಈಗ ಟೀಕೆ ಟಿಪ್ಪಣಿ ಎಲ್ಲರೂ ಮಾಡೇ ಮಾಡ್ತಾರೆ. ಸೊ ಪರವಾಗೂ ಹತ್ತು ಜನ ಇದ್ದರೆ ವಿರೋಧವಾಗಿ ಒಂದಿಬ್ರು ಇರ್ತಾರೆ, ಅದು ಸಹಜ ರಾಜಕೀಯದಲ್ಲಿ.
ಹ್ಞೂ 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 ಸರ್, ಎಲ್ಲೋ ಒಂದು ಕಡೆ ಹಳ್ಳಿ ಭಾಗದಲ್ಲೆಲ್ಲ ಹೇಗಿದೆ ಸರ್ ಒಲವು?
ಒಲವು ತುಂಬ ಚೆನ್ನಾಗಿದೆ, ಜನಕ್ಕೆ ತುಂಬ ಖುಷಿ.
ಹ್ಞೂ ಹ್ಞೂ
ಅವ್ರನ್ನ ನಾನು ಈ ಎಲೆಕ್ಷನ್ ನಿಂತಿರೋದು ಅವರು ನಮ್ಮ ಮನೆ ಮಗ ಎಲೆಕ್ಷನ್ ನಿಂತಿದೆ ಫಸ್ಟ್ ಟೈಮು, ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಎಲ್ಲರೂ ಭರವಸೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆ ಭರವಸೆಯಿಂದ ಮುಂದೆ ಹೋಗ್ತಾ ಇದ್ದೀವಿ.
ಓಕೆ ಸರ್.
ಇದೇ ಭಾನುವಾರ ಹದಿಮೂರನೇ ತಾರೀಕು ಬ್ರಹ್ಮದೇವರಹಳ್ಳಿ ಆಗ್ಬೋದು, ಹೊಣಕೆರೆ ಆಗ್ಬೋದು, ನಿಮ್ಮ ನಿಮ್ಮ ಓಟ್ ಎಲ್ಲಿದೆ ಅಲ್ಲಿ ಬಂದ್ಬಿಟ್ಟು ನಮ್ಮೆಲ್ಲ ಕ್ಯಾಂಡಿಡೇಟ್ಸ್ಗೂ ನನಗೂ ಸಹ ಓಟ್ ಹಾಕಿ ನಮ್ಮನ್ನು ಗೆಲ್ಲಿಸ್ಕೊಡಿ ಅಂತ ಕೇಳ್ತೀನಿ.
ಹ್ಞೂ ಹ್ಞೂ thank you sir, thank
ನಿಮ್ದು ಯಾವ ಕ್ಷೇತ್ರ ಅಂತ ಹೇಳಿ ಸರ್.
ಬ್ರಹ್ಮದೇವರಹಳ್ಳಿ
ಸಾಲಗಾರ ಸಾಲಗಾರರ
ಬ್ರಹ್ಮದೇವರ ಒಂದು ನಿಮಿಷ.
you. ಅನ್ಸುತ್ತೆ ಸರ್ ಖುಷಿ?
ತುಂಬ ಚೆನ್ನಾಗಿದೆ. ಸಚಿನ್ ಅವರು ನಮ್ಮ ಬ್ರಹ್ಮದೇವರಹಳ್ಳಿ ಪ್ರಾಥಮಿಕ ಸಹಕಾರ ಸಂಘಕ್ಕೆ ಇದು ಪ್ರಾಥಮಿಕ ಹಂತವಾಗಿ ಸಹಕಾರ ಕ್ಷೇತ್ರದಲ್ಲಿ ಪ್ರಾಥಮಿಕ ಹಂತ ಇದು.
ಹ್ಞೂ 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 ಹ್ಞೂ
ಇಲ್ಲಿಂದ ಅವರು ಸ್ಪರ್ಧೆ ಮಾಡ್ತಾ ಇರೋದು ಇದು ಮುಂದೆ ಜಿಲ್ಲಾ ಲೆವೆಲ್ಗೆ, ರಾಜ್ಯ ಲೆವೆಲ್ಗೆ ಎಲ್ಲವೂ ಕೂಡ ಆ, ಅನುಕೂಲ ಆಗ್- ಆಗ್ತದೆ ಅವರಿಗೆ ಅನ್ನೋ ಒಂದು ಭರವಸೆ ನಮಗೂ ಕೂಡ ಇದೆ.
ಹ್ಞೂ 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 ಹ್ಞೂ
ಅವ್ರು ಖಂಡಿತವಾಗಿ ಈ ಆ, ಅವರೊಬ್ಬರೇ ಅಲ್ಲ, ಹತ್ತು ಪ್ಲಸ್ ಒಂದು ಹನ್ನೊಂದು ಜನವೂ ಕೂಡ ಎಲ್ಲರೂ ಗೆದ್ದು ಬರ್ತಾರೆ.
ಹ್ಞೂ
ಗೆದ್ದು ಬಂದು ನಮ್ಮ ಆ, ಬ್ರಹ್ಮದೇವರಹಳ್ಳಿ ಪ್ರಾಥಮಿಕ ಸಹಕಾರ ಸಂಘಕ್ಕೆ ಅಧ್ಯಕ್ಷರು ಕೂಡ ಆ, ಚಲುವರಾಯಸ್ವಾಮಿ ಅವರ ಬಣ ಅಂದರೆ ಕಾಂಗ್ರೆಸ್ ಬಣದಿಂದನೇ ಅಧ್ಯಕ್ಷ ಆಗ್ತಾರೆ, ಉಪಾಧ್ಯಕ್ಷ ಆಗ್ತಾರೆ.
ಹ್ಞೂ ಹ್ಞೂ
ಮಂಡ್ಯ ಡಿ ಸಿ ಸಿ ಬ್ಯಾಂಕ್ ಕೂಡ ಇಲ್ಲಿಂದ ನಮ್ಮ ಪ್ರತಿದಿನನೇ ಹೋಗ್ತಾರೆ. ಮುಂದೆ ಅಲ್ಲಿಂದ ಕೂಡ ಮಂಡ್ಯದಿಂದ ಮಂಡ್ಯ ಡಿ ಸಿ ಬ್ಯಾಂಕಿಂದ ನಮ್ಮ ಅಪೆಕ್ಸ್ ಬ್ಯಾಂಕ್ ಕೂಡ ನಮ್ಮ ಸಚಿನ್ ಅವರೇ ಆಯ್ಕೆ ಆಗ್ತಾರೆ ಅನ್ನೋ ಒಂದು ಭರವಸೆ ಖಂಡಿತ ಇದೆ.
ಹ್ಞೂ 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 ಆಯ್ತು, thank you sir.
Thank you.
ಮಾತಾಡ್ತಾ ಇದ್ದಾರೆ.
ಚುನಾವಣೆ ತಾವು ಕಂಪ್ಲೀಟ್ ಮಾಡಿದ್ರ ಪ್ರಾಥಮಿಕ ಕೃಷಿ ಬ್ರಹ್ಮದೇವರಹಳ್ಳಿ.
ಯಾವ ಚುನಾವಣೆ ಬಗ್ಗೆ ಸರ್? ಪತ್ತಿನ ಸಹಕಾರ ಸಂಘ ಬ್ರಹ್ಮದೇವರು ಸರ್, ಇದು ಚುನಾವಣೆ ಅನ್ನೋದಕ್ಕಿಂತ ಆಯ್ಕೆ ಆಗಬೇಕು.
ಹಾಂ ಹಾಂ ಹೌದು ಹೌದು. ಹ್ಞೂ
ಆಯ್ಕೆನ ಯಾರನ್ನು ಮಾಡಬೇಕು ಅನ್ನೋದು ಸದಸ್ಯರು ತೀರ್ಮಾನ ಮಾಡ್ಕೊಳ್ತಾರೆ. ಆದರೆ ಸದಸ್ಯರಿಗೆ ಯಾವ ಸದಸ್ಯರನ್ನ ಮುಖಂಡನ ಆಯ್ಕೆ ಮಾಡ್ಕೋಬೇಕು, ಮೆಂಬರ್ನ ಆಯ್ಕೆ ಮಾಡ್ಕೋಬೇಕು ಅಂತ ಅವ್ರಿಗೆ ಬಿಟ್ಟಿದ್ದೇವೆ.
ಓಕೆ. ಹ್ಞೂ
ಅವರು ಒಳ್ಳೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಓಕೆ, ತಾವು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರೆ ಎರಡು ಸ್ಪರ್ಧಿಸಿದ್ರೆ?
ಹಂಡ್ರೆಡ್ ಪರ್ಸೆಂಟ್ ಸರ್. ನಾನು ನಿವೃತ್ತ ಶಿಕ್ಷಕ.
ಓಕೆ
ನಾನು ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೇನೆ.
ಓಕೆ
ನನ್ನ ಗುರುತು ಜೋಡಿ ತೆಂಗಿನ ಮರ. ನಂದು ಸೀರಿಯಲ್ ನಂಬರ್ ಆರು.
ಹ್ಞೂ
ನನ್ನ ಜೊತೆ ಒಂಬತ್ತು ಜನ ಇದ್ದಾರೆ. ಅವರೆಲ್ಲರೂ ನನ್ನ ಟೀಮಲ್ಲೇ ಇದ್ದಾರೆ. ಬಟ್ ಎಲ್ಲರೂ ಯುವಕರು, ಉತ್ಸಾಹಿಗಳು, ಸಹಕಾರ ಸಂಘದ ತತ್ವಗಳನ್ನು ತಿಳ್ಕೊಂಡಿರುವಂಥವ್ರು, ಇವರಿಗೆ ಬೆಂಬಲ ಕೊಡ್ತಾ ಇರುವಂಥವ್ರು ಎಲ್ಲರೂ ಕೂಡ ಸಹಕಾರ ತತ್ವದ ಅಡಿನಲ್ಲೇ ಇರುವಂಥ ಮುಖಂಡರುಗಳು ಇದ್ದಾರೆ sir.
ಹ್ಞೂ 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 Thank you.
Thank
Thank you sir.
ನಿಮ್ಮ ಹೆಸರು?
B M Prakash ಅಂತ.
B M Prakash.
ನಾನ್ ಬರ್ತೀನಿ.
ಕರ್ಕೊಂಬಂದು ಹಾಕ್ತಾರೆ ಹೇಳ್ತಾರೆ.
ಪವನ್.